ನಮಸ್ಕಾರ ಕಣವ.
ಸಿನಿಮಾ ಅಂದರೆ ಅದೊಂದು ಮಾಯಾಲೋಕ ಅಲ್ವಾ? ಅಲ್ಲಿ ಸಕ್ಸಸ್ ಕಂಡವರು ತುಂಬ ಕಡಿಮೆ, ಫೇಲ್ ಆದವರೇ ಜಾಸ್ತಿ. ಆದರೆ ಕೆಲ ಸಿನಿಮಾಗಳು ಸದ್ದಿಲ್ಲದೆ ಬಂದು ಬ್ಲಾಕ್ ಬಸ್ಟರ್ ಆಗಿದ್ವು. ಆ ಥರ ಸದ್ದಿಲ್ಲದೆ ಬಂದು ಗೆದ್ದಂಥ ಕೆಲ experimental ಸಿನಿಮಾಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Welcome to Aim Studios.
ತಾವಿನ ಪತ್ರಿಕೆ ಓದ್ಬೋದು.
Rangitaranga Anup Bhandari ಡೈರೆಕ್ಷನಲ್ಲಿ ಬಂದಂಥ ಮೊದಲ ಸಿನಿಮಾ ಇದು. ನಿಮಗೆಲ್ಲ ಗೊತ್ತಿರೋ ಸಿನಿಮಾನೇ. ಅನೂಪ್ ಭಂಡಾರಿ ತಮ್ಮ ಮೊದಲ ಪ್ರಯತ್ನದಲ್ಲೇ ಸಕ್ಸಸ್ ಆಗಿದ್ರು. ಸದ್ದಿಲ್ಲದೆ ಬಂದು ಸಿನಿಮಾ ಬ್ಲಾಕ್ ಬಸ್ಟರ್ ಆಗಿತ್ತು. ಒಂಥರ ವ್ಯತ್ಯಾಸವಾದಂಥ ಸ್ಕ್ರಿಪ್ಟ್ನಲ್ಲಿ ಬಂದು ಸಕ್ಸಸ್ ಕಂಡಿದ್ರು ಈ ಡೈರೆಕ್ಟರ್. 6 - 5 = 2 ಸಿನಿಮಾದ ಹೆಸರೇ ಹೇಳ್ತಿದೆ ಅಲ್ವಾ, ಏನೋ ವ್ಯತ್ಯಾಸವಾಗಿದೆ ಅಂತ. ಲೋ ಬಜೆಟ್ನಲ್ಲಿ ಬಂದಂಥ ಸಿನಿಮಾ ಆ ಟೈಮಲ್ಲಿ ಸಕ್ಸಸ್ ಕಂಡಂಥ ಸಿನಿಮಾ ಇದು. ಎಲ್ರಿಗೂ ಥಿಯೇಟರ್ನಲ್ಲಿ ಭಯ ಹುಟ್ಟಿಸಿದಂಥ ಸಿನಿಮಾ ಇದು. ಎಕ್ಸ್ಪೆರಿಮೆಂಟ್ ಮಾಡಿ ಗೆದ್ದಂಥ ಮತ್ತೊಂದು ಸಿನಿಮಾ. ಅದ್ಭುತ ಮೇಕಿಂಗ್ ಅಂತಾನೆ ಹೇಳ್ಬೋದು. U turn director Pavan Kumar ಪ್ರತಿ ಬಾರಿ ಏನೋ ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಜೊತೆ ಬರ್ತಾರಲ್ವ, ಆ ಥರ ಡಿಫ್ರೆಂಟ್ ಕಾನ್ಸೆಪ್ಟ್ನಲ್ಲಿ ಬಂದಂಥ ಸಿನಿಮಾ ಕೂಡ ಆಗಿತ್ತು ಯೂ ಟರ್ನ್. ಕ್ರೌಡ್ ಫಂಡಿಂಗ್ ಮೂಲಕ ನಿರ್ಮಿಸಿದಂಥ ಸಿನಿಮಾ ತುಂಬ ಸಕ್ಸಸ್ ಆದಂಥ ಸಿನಿಮಾ. ಬೇರೆ ಬೇರೆ ಭಾಷೆಗೆ ರೀಮೇಕ್ ಕೂಡ ಆಗಿತ್ತು. ಎಕ್ಸ್ಪೆರಿಮೆಂಟ್ ಮಾಡಿ ಗೆದ್ದಂಥ ಇನ್ನೊಂದು ಸಿನಿಮಾ ಕೂಡ ಇದು. ಭೂತಯ್ಯನ ಮಗ ಅಯ್ಯು. ಈಗಿನ ಕಾಲದಲ್ಲಿ experimental ಸಿನಿಮಾಗಳು ಸಕ್ಸಸ್ ಆಗೋದು ಕಾಮನ್ ಅಲ್ವಾ? ಆದರೆ ಡೈರೆಕ್ಟರ್ ಸಿದ್ಲಿಂಗಯ್ಯ ಸರ್ ಅವರು 1974ರಲ್ಲೇ ಈ ರೀತಿ ಎಕ್ಸ್ಪಿರಿಮೆಂಟ್ ಸಿನಿಮಾ ಮಾಡಿ ಸಕ್ಸಸ್ ಆಗಿದ್ರು. ಆ ಸಿನಿಮಾದ ಹೆಸರೇ ಭೂತಯ್ಯನ ಮಗ ಅಯ್ಯು. ಲೆಜೆಂಡ್ರಿ ಸಿನಿಮಾ ಆಗಿತ್ತಿದು. ತುಂಬ ಅದ್ಭುತವಾದಂಥ ಸಿನಿಮಾ ಕೂಡ ಇದು. ಮೇಕಿಂಗ್ ಅಂತೂ ತುಂಬ ಅದ್ಭುತವಾಗಿದೆ. ಮಿಸ್ ಮಾಡದೆ ನೋಡುವಂಥ ಸಿನಿಮಾ ಇದು. ಈ video ನಿಮಗೆ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಲೈಕ್ ಮತ್ತು ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.